ನಮಸ್ಕಾರ ಸ್ನೇಹಿತರೆ, ಮನುಷ್ಯನ ದೇಹದಲ್ಲಿ ಕೆಲವು ಭಾಗಗಳಲ್ಲಿ ಕೂದಲು ಬೆಳೆಯುವುದು ಸಹಜವಾದಂಥ ಒಂದು ಪ್ರಕ್ರಿಯೆ. ಸ್ನೇಹಿತರೆ, ಫಿಲಿಪೈನ್ಸ್ ದೇಶದಲ್ಲಿ ನಡೆದಿರುವಂಥ ಒಂದು ಘಟನೆ, ಮಗುವಿನ ಮುಖ, ಕೈ, ಕಾಲು, ದೇಹದ ಸಂಪೂರ್ಣ ಎಲ್ಲ ಭಾಗಗಳಲ್ಲೂ ಸಹ ಪ್ರಾಣಿಗಳ ರೀತಿಯಲ್ಲಿ ಕೂದಲು ಬೆಳೆದುಕೊಂಡಿದೆ. ಈ ಮಗುವನ್ನು ಹೆತ್ತಂತ ಆ ತಾಯಿ ಹೇಳಿಕೆ ನೀಡಿರುವುದನ್ನು ಕೇಳಿ ಸಾಕಷ್ಟು ಜನರಿಗೆ ಆಶ್ಚರ್ಯಚಕಿತವಾಗುವಂತೆ ಮಾಡಿದೆ. ಸ್ನೇಹಿತರೆ, ಈ ಮಹಿಳೆ ಗರ್ಭಿಣಿಯಾಗಿರುವಂಥ ಸಂದರ್ಭದಲ್ಲಿ ಬಯಕೆಗೆಂದು ಬೆಕ್ಕಿನ ಮಾಂಸವನ್ನು ಸೇವನೆ ಮಾಡಿದ್ದರಂತೆ. ಆ ಕಾರಣಕ್ಕಾಗಿ ಮಗು ಹೀಗೆ ಜನನವಾಗಿದೆ ಎಂದು ಆ ಮಹಿಳೆ ಪಶ್ಚಾತ್ತಾಪವನ್ನು ತೋಡಿಕೊಂಡಿದ್ದಳು. ಸ್ನೇಹಿತರೆ, ಈ ಒಂದು ರೂಪವನ್ನು ನೋಡುತ್ತಿರುವಂಥ ಸಂದರ್ಭದಲ್ಲಿ ಮನುಷ್ಯ ಆದಿಮಾನವನಾಗಿ ಬೆಳೆದು ಬಂದಂಥ ಹಾದಿಯನ್ನು ಗುರುತಿಸಿಕೊಡುವಂತೆ ಅಥವಾ ನೆನಪಿಸಿಕೊಡುವಂತೆ ಕಾಣುತ್ತಿದೆ. ಸ್ನೇಹಿತರೆ, ವಾಸ್ತವವಾಗಿ ಈ ಕಾಯಿಲೆ ಮನುಷ್ಯನ ದೇಹದಲ್ಲೇ ಇರುವಂತಹದ್ದು. ಈ ಕಾಯಿಲೆಯಿಂದಾಗಿ ಮನುಷ್ಯ ಈ ರೀತಿಯಾಗಿ ಬದಲಾಗುತ್ತಾನೆ. ಈ ಕಾಯಿಲೆಗೆ ಪ್ರಮುಖ ಕಾರಣ werewolf ಸಿಂಡ್ರೋಮ್ ಅಥವಾ ಹೈಪರ್ಟಿಕೋಸಿಕ್ ಎಂಬ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಈ ಒಂದು ರೀತಿಯ ದಟ್ಟವಾದಂಥ ಕೂದಲುಗಳು ಬೆಳೆಯಲು ಆರಂಭವಾಗುತ್ತವೆ. ಸ್ನೇಹಿತರೆ, ಈ ವಿಷಯವನ್ನು ಆ ಮಹಿಳೆಗೆ ತಿಳಿಸಿದ ನಂತರ ಆ ಮಹಿಳೆಯನ್ನು ಸಮಾಧಾನಪಡಿಸಲಾಯಿತು. ಸ್ನೇಹಿತರೆ, ಈ ಒಂದು ಕಾಯಿಲೆ ಇರುವವರನ್ನ ಗಮನಿಸಿದರೆ ಒಂದು ರೀತಿ ಆದಿಮಾನವರ ರೀತಿ ಗೋಚರವಾಗುತ್ತಾರೆ, ಮತ್ತೊಂದು ಇವರು ಒಂದಷ್ಟು ಇಂಟ್ರೆಸ್ಟಿಂಗ್ ಆಗಿ ಸಹ ಕಾಣ್ತಾರೆ. ಸ್ನೇಹಿತರೆ, ಇದು ಇವತ್ತಿನ ಒಂದು ವಿಷಯವಾಗಿತ್ತು.